ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು garden garden tour ಹಾಕಿದ್ನಲ್ಲ ನಾನು, ಅದು ಪಾರ್ಟ್ ಒನ್ ಆಗಿ ಹಾಕಿದ್ದೆ. ಅದು ನಿಮಗೆ ಲೆಂತಿ ಆಗುತ್ತೆ, ನೋಡೋಕ್ಕೆ ನಿಮಗೆ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಪಾರ್ಟ್ ಒನ್ ಪಾರ್ಟ್ ಟು ಮಾಡಿದ್ದೀನಿ. ಪಾರ್ಟ್ ಒನ್ ಹಾಕಿದ್ದೀನಿ, ಇವಾಗ ಇದು ಪಾರ್ಟ್ ಟು ನೋಡಿ. ಇದು ದಾಸವಾಳ ಹೂವು, ನಾನು ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ ನೋಡಿ. ಅದರಲ್ಲಿ ಮರ ಇದು ಮ ಸುತ್ತಲೂ ಅಂಡ್ಕೊಂಬಿಟ್ಟೈತೆ, ಆ ಥರ ದಾಸವಾಳ ಇದು ಚೆನ್ನಾಗೈತೆ ಪಿಂಕು. ಇದು ಸಿಂಗಲ್ಲು ನೋಡಿ, ಇಲ್ಲೆಲ್ಲ ನಾನು ಕಟಿಂಗ್ ಇಟ್ಟಿದ್ದೀನಿ. ಇದು ದಾಸವಾಳ ಹೂವು, ಅದು ಸಿಂಗಲ್ಲು ಐತೆ, ಅದರಲ್ಲಿ ಡಬಲ್ಲು ಐತೆ. ಅದು ಹೂವು ಬಿಡಲಿ ಅಂತ ಇದ್ದೀನಿ. ಫಸ್ಟಿಗೆ ಒಂದು ಸತಿ ರಿಪಾಟ್ ಮಾಡಿದ್ದೆ ನೋಡಿ, ಅದ್ರ ಜೊತೆನೇ ನೆಟ್ಟಿದ್ದಿದ್ದು ಅಂದ್ರೂ ಐತೆ. ಆಮೇಲೆ ರಿಪಾಟ್ ಮಾಡೋಣ ಅನ್ಕೊಂಡು ಸುಮ್ಮನಾಗಿದ್ದೀನಿ. ಇದು ಒಂದು ಕನಕಾಂಬರ ಸೊಸಿ ಹುಟ್ಟೈತೆ, ಅದರೊಳಗೆ ನಾನು ರೋಸ್ ಕಟ್ಟಿಂಗ್ ನೆಟ್ಟಿದ್ದೆ. ರೋಸ್ ಕಟ್ಟಿಂಗು ಚೆನ್ನಾಗಿ ಸಿಗ್ತೈತೆ ನೋಡಿ. ಹಾಕಿದ ಕಟ್ಟಿಂಗ್ ಎಲ್ಲನೂ ಚೆನ್ನಾಗಿ ಬಂದವೆ, ಯಾವೂ ಹೋಗಿಲ್ಲ ನೋಡಿ. ಇದನ್ನು ಅಷ್ಟೇ, ಕೋತಿ ಮುರ್ದಾಕ್ ಹೋಗಿದ್ವಲ್ಲ ಆವಾಗ ಅದನ್ನು ಅದರೊಳಗೆ ನೆಟ್ಟಿದ್ದೆ, ಎಲ್ಲ ಚೆನ್ನಾಗಿ ಚಿಗುರ್ಕೊ ಬಂತವೆ. ಇಲ್ಲಿ ದಾಸವಾಳ ಗಿಡ ಎಲ್ಲನೂ ನೆಟ್ಟಿದ್ದೆ, ಚೆನ್ನಾಗಿ ಸಿಗ್ತವೆ. ಅದ್ರಲ್ಲಿ ಒಂದು ಮೊಗ್ಗು ಆಗೈತೆ ನೋಡಿ ಚಿಕ್ಕದ್ರಲ್ಲೇ. ಇದು ಎಲೆ ಬಳ್ಳಿ, ಎಲೆ ಬಳ್ಳಿನೂ ಚೆನ್ನಾಗಿ ಬಂದೈತೆ. ನಾನು ಇದನ್ನು ದೊಡ್ಡಾಲದ ಮರದಿಂದ ತಗೊಬಂದಿದ್ದು ನೋಡಿ. ಆ ಕಡೆ ಲಾಸ್ಟಲ್ಲಿ ತೋರಿಸ್ತಿದ್ದೀನಿ ನೋಡಿ, ಅದು ಅಷ್ಟೇ ದಾಸವಾಳ ಕಟ್ಟಿಂಗು, ಸಿಂಗಲ್ ಎಳೆ ಸಿಂಗಲ್ ಎಳೆ ದಾಸವಾಳ ಅದು. ನಾವು ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲೊಂದು ರೋಡ್ ಸೈಡಲ್ಲಿ ಹಾಕಿದ್ರು, ಅವ್ರ ಹತ್ರ ಇಸ್ಕೊಬಂದು ನೆಟ್ಟಿದ್ದೀನಿ, ಚೆನ್ನಾಗಿ ಸಿಗುತ್ತೈತೆ ನೋಡಿ. ಇದು ರೋಸ್ ಗಿಡ ನೋಡಿ, ನಾಟಿ ರೋಸು, ಎಷ್ಟೊಂದು ಹೂವು ಮೊಗ್ಗು ಅಂದರೆ ಅಷ್ಟು ಹೂವು ಮೊಗ್ಗಿಂದ ತುಂಬಿಕೊಂಡಿರುತ್ತೆ. ನಾವು ಕಟ್ ಮಾಡ್ದಂಗೆ ಮಾಡ್ದಂಗೆಲ್ಲ ಚಿಗುತ್ಕೊಂಡು ಮತ್ತೆ ಮತ್ತೆ ಹೂವು ಬತ್ತಾನೆ ಇರುತ್ತವೆ. ಇದು ಇದರಲ್ಲಿ ನಾನು ಇದು ಕಟ್ ಮಾಡಿದ್ದೇನೆ, ಅಲ್ಲಿ ಕಟಿಂಗ್ ನೆಟ್ಟಿರೋದು, ಅದು ಚೆನ್ನಾಗಿ ಬಂದೈತೆ ಕಟಿಂಗು. ಎರಡು ಮೂರು ಕಡೆ ನೆಟ್ಟಿದ್ದೀನಿ, ಅವೆಲ್ಲ ಚೆನ್ನಾಗಿ ಚಿಗುತ್ಕೊಂಡೈತೆ. ಇನ್ನೇನು ಅದನ್ನು ರಿಪೋರ್ಟ್ ಮಾಡ್ಕೊಬೇಕು. ಇನ್ನು ಟೊಮೊಟೊ ಗಿಡ, ಟೊಮೊಟೊ ಗಿಡದಲ್ಲೂ ಆಲೆ ಕಾಯಿ ಎಲ್ಲ ಸ್ಟಾರ್ಟ್ ಆಗಿದ್ದಾವೆ. ಮತ್ತು ಇದು ಕರ್ಬೇವಿನ ಸಸಿ, ಕರ್ಬೇವಿನ ಸಸಿ ಉದ್ದ ಬಂದೈತೆ ಅದು. ಅದರೊಳಗೂ ಅದರೊಳಗೂ ಒಂದೆರಡು ಟೊಮೊಟೊ ಹಣ್ಣು ಬಿಟ್ಟವೆ ನೋಡಿ. ನಾವು ಅವತ್ತು ಗಾರ್ಡನಲ್ಲಿ ಕುತ್ಕೊಂಡು ಅದು ತರಕಾರಿ ಬೀಜ ತೋರಿಸ್ಬೇಕಾದ್ರೆ ಅಲ್ಲೇ ಹಿಂದ್ಗಡೆಯಿಂದ ಬಂದು ಕಿತ್ಕೊಂಡು ತಿಂದೇ ಹೊಂಟೋಯ್ತು ಅದರೊಳಗೆ ನೋಡಿ. ಇದೂ ಅಷ್ಟೇ ರೋಸ್ ಗಿಡನೇ, ಇದೂ ಎರಡು ಗಿಡ ಐತೆ ನನ್ನ ಹತ್ರ. ಅದು ದೊಡ್ಡ ದೊಡ್ಡದು ಎರಡು ಗಿಡ ರೋಸ್ ಗಿಡ, ಅದನ್ನ ನಮ್ಮೂರಿಂದ ತಂದಾಕಿದ್ದೆ. ಅದು ಬೆಂಗಳೂರಲ್ಲಿದ್ದಾಗ ನಾನು ಒಂದು ಕಟಿಂಗ್ ತಗೊಂಡೋಗಿ ನೆಟ್ಟಿದ್ದು, ಅಲ್ಲಿ ಬಿಸಿಲು ಬರ್ತಿರ್ಲಿಲ್ಲ, ನೆರಳಲ್ಲಿ ಇಟ್ಟಿದ್ದೆ, ಹಂಗಾಗಿ ಅದು ಬತ್ತಾನೇ ಇರಲಿಲ್ಲ. ನಾವು ಇಲ್ಲಿ ಕುಣಿಗಲಿಗೆ ಬಂದಮೇಲೆ ಅದು ಚೆನ್ನಾಗಿ ಚಿಗುತಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಡ್ತು ಅದು ನೋಡಿ. ಎಷ್ಟೊಂದು ಹೂವು ಎಲ್ಲ ಬಿಟ್ಟೈತೆ, ಚೆನ್ನಾಗೈತೆ. ಇದು ಬಳ್ಳಿ ಬೀನ್ಸು, ಅದು ಪಕ್ಕದಲ್ಲಿ ಒಂದು ಪಾಟ್ ಇಟ್ಟಿದ್ದೀನಿ, ಅದರೊಳಗೆ ನೆಟ್ಟಿದ್ದೀನಿ. ಈ ಸಪೋರ್ಟ್ಗೆ ಅಂತ ಪೈಪು, ನೀರಿನ ಪೈಪ್ನ ಅದು ರೋಸ್ ಗು ಗಿಡದಲ್ಲಿಗೆ ಆ ಡ್ರಮ್ಮಲ್ಲಿ ನೆಟ್ಟಿದ್ದೀನಿ, ಬಕೆಟಲ್ಲಿ. ಹಂಗಾಗಿ ಅದಕ್ಕೆ ಬಳ್ಳಿ ಹಬ್ಸಕ್ಕೆ ಬೇಕಲ್ಲ ಅಂತ ನೆಟ್ಟಿದ್ದೀನಿ. ಇದು ಪಿಂಕು ದಾಸವಾಳ, ಇದನ್ನು ಅಷ್ಟೇ ನಾನು ದೊಡ್ಡಾಲದ ಮರದಿಂದನೇ ತಂದಿದ್ದು. ಅಂದರೆ ನಾನು ಒಂದೊಂದೇ ಗಿಡ ನೆಡಲ್ಲ, ಒಂದೊಂದು ಪಾಟಲ್ಲಿ ಎರಡು ಮೂರು ನೆಟ್ಕೊಂಡಿರ್ತೀನಿ ನೋಡಿ. ಇದು ಅಲಸಂದೆಕಾಯಿ ನೋಡಿ, ಅದು ಹೆಂಗೆ ಸುತ್ತಾಕೊಂಬಿಟ್ಟೈತೆ ಬಳ್ಳಿಗೆ. ಅದೇ ಹಬ್ಸಿಲ್ಲ ಸರಿಯಾಗಿ, ನಾನು ಸ್ವಲ್ಪ ಕೆಲಸ ಬ್ಯುಸಿ ಅಂತ ಅಂದ್ಕೊಂಡು ಅದ್ರ ಕಡೆ ಗಮನನೇ ಕೊಟ್ಟಿಲ್ಲ. ಹಂಗಾಗಿ ಎಲ್ಲಿ ಆಸರೆ ಸಿಗುತ್ತೆ ಅಲ್ಲಿ ಹಬ್ಕೊಂಡು ಹೊರ್ಟೋಗುತ್ತೆ ನೋಡಿ. ಹಂಗೆ ಬಳ್ಳಿ ಹಬ್ಬಿಸೋಕ್ಕೆ ಜಾಗ ಮಾಡಿಕೊಟ್ರೆ ನಾವು ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ ನೋಡಿ. ಇದು ದಾಸವಾಳ, ಅದು ಸಿಂಗಲ್ ಎಳೆನೆ, ಚಿಕ್ಕ ಚಿಕ್ಕದು, ಸಖತ್ತಾಗಿ ಹೂವು ಬಿಡ್ತೈತೆ ಅದು ನೋಡಿ. ಇಲ್ಲೆಲ್ಲ ನಾನು ಇದನ್ನ ಹಾಕ್ಕೊಂಡಿದ್ದೀನಿ, ಅದೇ ಅಲಸಂದೆಕಾಯಿ. ಆ ದಾಸವಾಳ ಗಿಡದೊಳಗೇ ಅಲಸಂದೆಕಾಯಿ ಹಾಕಿದ್ದೀನಿ. ಯಾಕೆ ನಾನು ಅಲ್ಲಿ ಮರೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಅಂದರೆ ಕೋತಿಗಳ ಕಾಟ, ಕೋತಿ ಬಿಡಲ್ಲ ನಾ ತರಕಾರಿ ಎಲ್ಲನೂ ಅನ್ನೋದಕ್ಕೋಸ್ಕರನೇ ನಾನು ಅಲ್ಲಿ ದಾಸವಾಳ ಗಿಡ ಎಲ್ಲ ಸಂದಿಲಿ ಮರೆಯಾಗಿರಲಿ, ಅದಕ್ಕೆ ಕಾಣಿ ಕಾಣಿಸ್ದಂಗೆ ಅಂದ್ಬಿಟ್ಟು ನಾನು ಅಲ್ಲಿ ಹಾಕಿ ಇಟ್ಟಿರ್ತೀನಿ. ಹಾಕಿ ಇಟ್ಬಿಟ್ಟು ಬಚ್ಚಿಟ್ಟಂಗೂ ಆಗುತ್ತೆ, ಅವು ಕಾಣಿಸೋದಿಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಇಟ್ಟಿರ್ತೀನಿ. ಕಾವಿನ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಇದಾಗ್ತೈತೆ, ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೋಡಿ ಅಲ್ಲಿ ಅದು ಸಿಂಗಲ್ ಎಳೆ ದಾಸವಾಳನೂ ಇದೆ, ಅಂದರೆ ದಾಸವಾಳ ಹೂವು ಒಂದು ಸ್ವಲ್ಪ ಜ ಒಂದೇ ಸೈಡ್ ಜೋಡಿಸಿಟ್ಟಿದ್ದೀನಿ ನಾನು. ಯಾಕೆಂದರೆ ಅವು ದೊಡ್ಡ ದೊಡ್ಡದಿದೆಯಲ್ಲ, ಕೋತಿ ಕಾಣಬಾರ್ದು ಅಂದ್ಬಿಟ್ಟು ನಾನು ಆ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಅದರೊಳಗೇನೆ ಅಲ್ಲಿ ಸೆಂಟ್ರಲ್ಲಿ ನಾನು ತರಕಾರಿ ಸಸಿನೂ ಇಟ್ಟಿದ್ದೀನಿ, ಅವು ಬಳ್ಳಿ ಥರ ಬಂದವೆ, ಕೋತಿ ಕಾಣಬಾರ್ದಲ್ಲ ಅಂದ್ಬಿಟ್ಟು ಬೀನ್ಸು, ಅಲ್ಲಿ ಹಾಗಲಕಾಯಿ ಮತ್ತು ಹೀರೆಕಾಯಿ ಬಳ್ಳಿ ಎಲ್ಲನೂ ಅಲ್ಲೇ ಇಟ್ಟಿದ್ದೀನಿ ಸಂಧಿ ಸಂದಿನಲ್ಲಿ. ಇದು ಅಷ್ಟೇ ಸಿಂಗಲ್ ಎಳೆ ದಾಸವಾಳ. ಇದು ನಾವು ಹೊರ್ನಾಡಿಗೆ ಹೋದಾಗ ತಂದಿದ್ದಿದ್ದನ್ನ ಅಲ್ಲಿ ಬೇಲಿ ಸೈಡಲ್ಲಿ ಹಾಕಿದ್ರು, ಕಾಫಿ ಎಸ್ಟೇಟು ಅಲ್ಲಿ ಬೇಲಿ ಸೈಡಲ್ಲಿ ಹಾಕಿದ್ರು. ನಾವಲ್ಲಿ ಕಾಫಿ ಕುಡಿಯೋಕ್ಕೆ ಅಂತ ನಿಲ್ಲಿಸಿದ್ವಿ. ಆವಾಗ ಇದನ್ನು ಒಂದು ಕಟಿಂಗು ಕಟ್ ಮಾಡ್ಕೊಂಡು ತಗೊಬಂದು ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ಸುಮಾರು ಗಿಡಗಳು ಮಾಡ್ಕೊಂಡಿದ್ದೆ ಇದು. ನಾನು ಒಂದೆರಡು ತೆಗೆದು ಬಿಸಾಕಿದೆ, ತೆಗ್ ಬೇಡ ಯಾಕೆ ಅಷ್ಟೊಂದು ದಾಸವಾಳ ಸಿಂಗಲ್ ಎಳೆ ಬೇಡ, ಡಬಲ್ ಪೆಟಲ್ ತಂದ್ಕೊಳ್ಳೋಣ ಅಂದ್ಬಿಟ್ಟು ತೆಗೆದಾಕಿ ಇದೊಂದು ಎರಡು ಗಿಡ ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಇಲ್ಲಿ ಹಾಗಲಕಾಯಿನ ಬೀಜಕ್ಕೆ ಬಿಟ್ಟಿದ್ದೀನಿ. ಇದು ಹೈಬ್ರಿಡ್ಡು, ತುಂಬ ಉದ್ದ ಐತೆ ಅದು ಹಾಗಲಕಾಯಿ, ಹಂಗಾಗಿ ಬೀಜ ಆಗಲಿ ಅಂತ ಬಿಟ್ಟು ಬಟ್ಟೆ ಕಟ್ಟಿದ್ದೀನಿ. ಕೋತಿ ಬಿಡಲ್ವಲ್ಲ ಇನ್ನು ನೋಡಿದ್ರೆ ಅಂತ ಅಂದ್ಬಿಟ್ಟು ಬಟ್ಟೆ ಕಟ್ಟಿಟ್ಟಿದ್ದೀನಿ. ಇನ್ನು ಅಲ್ಲಿ ಎಲ್ಲ ಇದರಲ್ಲಿ ಟೊಮೊಟೊ ಸಸಿ ಹಾಕಿದ್ದೀನಿ, ಎಲ್ಲ ಬಂದವೆ ಚೆನ್ನಾಗಿ ಟೊಮೊಟೊ ಗಿಡ ಎಲ್ಲ. ನೋಡಿ ಅಲ್ಲೂ ಪಕ್ಕದಲ್ಲಿ ಅಲಸಂದೆಕಾಯಿ ಹಾಕಿದ್ದೆ. ನೋಡಿ ಎಷ್ಟೊಂದು ಅಲಸಂದೆಕಾಯಿ ಬಿಟ್ಟವೆ ಅಂದರೆ ನೋಡಿ, ಗೊಂಚಲು ಗೊಂಚಲು ಅಲಸಂದೆಕಾಯಿ ಬಿಟ್ಟವೆ. ನಮಗೆ ಕೋತಿ ಕಾಟ ಒಂದು ಇಲ್ಲ ಅಂತಂದರೆ ಎಷ್ಟೊಂದು ತರಕಾರಿ ಎಲ್ಲ ಸಿಗುತ್ತೆ ಅಂದರೆ ಸುಮಾರು ತರಕಾರಿ ಎಲ್ಲ ಸಿಗುತ್ತೆ. ಆದರೂ ನಾನು ಕೋತಿ ಕಣ್ಣು ತಪ್ಪಿಸಿ ನಾನು ಗಾರ್ಡನ್ ಕಾಯ್ಕೊಂಡು ಇಷ್ಟೆಲ್ಲ ಮೇಂಟೈನ್ ಮಾಡ್ಕೊಂಡಿದ್ದೀನಿ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ಹೇಳಿ. ಇಲ್ಲಿ ನೋಡಿ ತರಕಾರಿ ಗಿಡ ಎಲ್ಲನೂ ಇಟ್ಟಿದ್ದೀನಿ. ತರಕಾರಿ ಗಿಡ ಆ ಬಳ್ಳಿನ ನಾನು ಆ ದಾಸವಾಳ ಗಿಡಕ್ಕೇ ಹಬ್ಸಿದ್ದೀನಿ, ಯಾಕೆಂದರೆ ಆ ಮರೆಯಲ್ಲಿ ಕಾಣಬಾರ್ದು ಅಂತ ಅಂದ್ಬಿಟ್ಟು ಹಂಗಾಗಿ ಅಲ್ಲಿ ಹಬ್ಸಿದ್ದೀನಿ. ಮತ್ತು ಅಲ್ಲೊಂದು ಇನ್ನು ಬೇರೆ ಪಾಟಲ್ಲೊಂದು ಬಳ್ಳಿ, ಇದು ಬ ಲಾಂಗ್ ಬೀನ್ಸು ಲಾಂಗ್ ಬೀನ್ಸು ಹಾಕಿದ್ದೀನಿ. ಅದು ಚೆನ್ನಾಗಿ ಬಳ್ಳಿ ಎಲ್ಲ ಬಂದೈತೆ. ಹಾಕ ಬೇರೆ ಕಡೆ ಇತ್ತು ಅದು, ನಾನು ತಂದು ಇಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಇಲ್ಲಿ ಕಾಣಿಸಲ್ವಲ್ಲ ಅವಕ್ಕೆ ಅಂತ ಅಂದ್ಬಿಟ್ಟು, ಮರೆಯಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅಲ್ಲಿಟ್ಟಿದ್ದೀನಿ. ಇದೂ ಅಷ್ಟೇ ಡಬಲ್ ಪೇಟಲು ದಾಸವಾಳ, ತುಂಬ ದಪ್ಪ ದಪ್ಪ ಹೂವು ಬಿಡುತ್ತೆ ಇದು. ನಾನು ಇದನ್ನು ದೊಡ್ಡಾಲದ ಮರದಿಂದನೇ ತಂದಿದ್ದು. ನನ್ನ ಹತ್ರ ಸುಮಾರು ಗಿಡ ಇರೋವೆಲ್ಲ ದೊಡ್ಡಾಲದ ಮರದಿಂದನೇ ತಂದಿರೋ ಇರೋದು. ಯಾಕೆಂದರೆ ಅಲ್ಲಿ ಗಿಡಗಳೆಲ್ಲ ತುಂಬ ಚೆನ್ನಾಗಿರುತ್ತೆ, ಹಂಗಾಗಿ ನಾನು ಹೆಚ್ಚಾಗಿ ಅಲ್ಲೇ ತಗೊಬರೋದು. ಪ ನೋಡಿ, ಇದು ಗುಲಾಬಿ ಗಿಡ, ನಾಟಿ ಗುಲಾಬಿ ಗಿಡ ಎಷ್ಟೊಂದು ಹೂವು ಬಿಟ್ಟೈತೆ ನೋಡಿ. ಡೈಲಿ ನಮಗೆ ಡೈಲಿ ಅಂತೂ ಹೂವು ಅಂತೂ ತುಂಬಿಕೊಂಡೇ ಇರ್ತವೆ, ನಮಗೆ ಡೈಲಿ ಹೂವು ಸಿಗುತ್ತೆ. ಒಂದು ದಿನ ಹೂವು ಇಲ್ಲ ಅನ್ನೋ ಥರನೇ ಇಲ್ಲ, ತುಂಬ ಜಾಸ್ತಿ ಜಾಸ್ತಿ ಹೂವುಗಳು ಸಿಗುತ್ತೆ ನನಗೆ. ನೋಡಿ, ಇಲ್ಲೆಲ್ಲ ನಾನು ಕಟಿಂಗ್ ನೆಟ್ಟಿದ್ದೀನಿ, ಗುಲಾಬಿ ಕಡ್ಡಿ ಮತ್ತು ಅದರಲ್ಲೊಂದು ಬ್ರಹ್ಮಕಮಲ ಸಸಿನೂ ನೆಟ್ಟಿದ್ದೀನಿ. ಇದು ಕ್ಯಾಪ್ಸಿಕಮ್ಮು, ನಾನು ಅದು ವಾಷಿಂಗ್ ಮಿಷಿನ್ ಪೌಡ್ರ್ ತರ್ತೀವಲ್ಲ ಕವರು, ಆ ಕವರಲ್ಲಿ ನಾನು ನೆಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಅದರೊಳಗೆ ಅಲ್ಲೇ ಹೂವು ಈಚು ಎಲ್ಲ ಆಗೈತೆ. ಇಲ್ಲೆಲ್ಲ ನಾನು ಸಾವಂತಿಗೆ ಗಿಡ ಸ ಇಟ್ಟಿದ್ದೀನಿ ನೋಡಿ, ಎಲ್ಲ ಚೆನ್ನಾಗಿ ಬಂದವೆ. ಇದು ಅಷ್ಟೇ ಕಟಿಂಗು, ಗುಲಾಬಿ ಕಟಿಂಗ್ ನೆಟ್ಟಿದ್ದೀನಿ, ಕಟಿಂಗು ಚೆನ್ನಾಗಿ ಬಂದವೆ. ಈ ಸ್ಟ್ರಾಬೆರಿ ಎಲ್ಲ ಚೆನ್ನಾಗಿ ಬಂದವೆ. ಜಾನಿ ಅಂತೂ ಸೆಂಟ್ರಲ್ ಸೆಂಟ್ರಲ್ ಬರೀ ಅವಂದೇ ಆಗೋಗದೆ, garden tour ತುಂಬ ಅವನೇ ಅವನೇ. ನೋಡಿ, ಇಲ್ಲೆಲ್ಲ ಫುಲ್ಲು ಲೈನಲ್ಲಿ ನಾನು ಸೇವಂತಿಗೆ ಗಿಡನೇ ಇಟ್ಟಿರೋದು, ಚೆನ್ನಾಗಿ ಬಂದವೆ. ಇಷ್ಟು ಚಿಕ್ಕ ಚಿಕ್ಕ ಸಸಿ ನೆಟ್ಟಿದ್ದೆ, ಚೆನ್ನಾಗಿ ಬಂದು ಇವಾಗ ಅಲ್ಲೇ ನೋಡಿ ಹೂವು ಬಿಟ್ಟೈತೆ ಅದರಲ್ಲಿ. ಈ ಥರ ಮಾಡ್ಕೋಬೇಕು ನಾವು. ಇದು ಅಷ್ಟೇ ಸ್ಟ್ರಾಬೆರಿ ಸ್ಟ್ರಾಬೆರಿ ಮತ್ತು ಅದರಲ್ಲಿ ಕೋತಿ ಎಲ್ಲ ಕಟ್ ಮಾಡಿದ್ವಲ್ಲ ಮಳ್ಳೆ ಹೂವಿನ ಗಿಡ ಎಲ್ಲನೂ ಅದರೊಳಗೆ ನಾನು ನೆಟ್ಟಿದ್ದೀನಿ. ಅವು ನೋಡಿ ಅದರಲ್ಲೂ ಸೇವಂತಿಗೆ ಗಿಡ ಚಿಗುರು ಕಾಲೇ ಸಸಿಗಳು ಬರ್ತಾವೆ ಅವು, ಮತ್ತು ನಾವು ಬೇರೆದಕ್ಕೆ ಹಾಕೋಬೋದು. ನೋಡಿ ಅದರಲ್ಲೂ ಹೂವು ಬಂದೈತೆ ನೋಡಿ. ಇದು ಅಷ್ಟೇ ವೈಟದು ಸೇವಂತಿಗೆ ಇದು, ಅದೇ ಇಂದ್ರಮ್ಮವ್ರು ಕೊಟ್ಟರು ಅನ್ನಲ್ಲ, ಅದರಿಂದ ನಾನು ಸುಮಾರು ಗಿಡ ಮಾಡ್ಕೊಂಡು ಇದರಲ್ಲೂ ಒಂದು ನೆಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ. ಇನ್ನು ಈ ಕಡೆ ಬಂತು ಅಂದರೆ ಸ್ಟ್ರಾಬೆರಿ ಸ್ಟ್ರಾಬೆರಿ ಮತ್ತು ಈ ಕಡೆ ಸೊಪ್ಪೆಲ್ಲ ಹಾಕಿದ್ದೀನಿ. ಆ ಸೊಪ್ಪೊಳಗೇ ಇದು ಒಂದು ಎರಡೇನೋ ಸಸಿ ಅವೆ, ಸೌತೆಕಾಯಿ ಬಳ್ಳಿ ಅದು, ಅದು ಅಲ್ಲಿ ಬಳ್ಳಿ ಹಬ್ಸೋಕ್ಕೆ ಚೆನ್ನಾಗೈತೆ ಅಲ್ಲಿ ಜಾಗ ಅಂದ್ಬಿಟ್ಟು ನಾನು ಅದಕ್ಕೆ ಅಲ್ಲಿ ಮೂಲೆಯಲ್ಲಿ ಇಟ್ಟಿದ್ದೀನಿ. ಮತ್ತು ಹೀರೆಕಾಯಿ ಬಳ್ಳಿ, ಅಲ್ಲಿ ಸೌತೆಕಾಯಿ ಬಳ್ಳಿ ಎಲ್ಲನೂ ಅಲ್ಲೇ ಇರಲಿ ಅಂತ ಇಟ್ಟಿದ್ದೀನಿ. ಈ ಟಬ್ಬಲ್ಲೂ ಅಷ್ಟೇ ಹೀರೆಕಾಯಿ ಬಳ್ಳಿ ಇದ್ದಾವೆ, ಮತ್ತು ಸೊಪ್ಪು ಐತೆ, ಪಾಲಕ್ ಎಲ್ಲ ಸಾರಿ ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಐತೆ. ಅದು ಹಾರ್ವೆಸ್ಟ್ ಮಾಡ್ಕೋಬೇಕು, ಮಳೆಗೆಲ್ಲ ಮಲ್ಕೊಂಬಿಟ್ಟೈತೆ ಅದು. ಇನ್ನು ಇದು ಟೊಮಾಟೊ ಗಿಡ, ನಾನು ಒಂದೊಂದೇ ಗಿಡ ಹಾಕೊಳಲ್ಲ, ಎರಡು ಮೂರು ಹಾಕಿರ್ತೀನಲ್ಲ, ಹಾಗಾಗಿ ಚೆನ್ನಾಗಿ ಬಂದವೆ ನೋಡಿ. ಇದು ಹೀರೆಕಾಯಿ ಬಳ್ಳಿ ಹಬ್ಸೋಕ್ಕೆ ಅಂತಲೇ ನಾನು ಈ ಕಡೆ ಜಾಗ ಮಾಡಿಕೊಂಡು ಹೀರೆ ಬಳ್ಳಿ ಎಲ್ಲ ಅಲ್ಲೇ ಇಟ್ಟಿರ್ತೀನಿ. ಕೋತಿಗಳು ಮೊನ್ನೆ ನಾನು ಪ ಚಳಿ ಮಳೆ ಬತ್ತಿತ್ತಲ್ಲ, ಚಳಿಗೆ ಅಂದ್ಬಿಟ್ಟು ಪಕೋಡ ಮಾಡ್ಕೊಂಡು ಒಳಗೆ ಸೇರ್ಕೊಂಡ್ರೆ ಇವು ಬಂದು ಇಲ್ಲಿ ಈ ಹೀರೆಕಾಯಿ ಬಜ್ಜಿ ಮಾಡಿ ಇಟ್ಟೋಗೊಂಟೋಗವು ನೋಡಿ. ಎಲ್ಲ ಹೀರೆಕಾಯಿ ಎಲ್ಲ ಕಿತ್ಕೊಂಡು ತಿಂದು ಹೋಗವೆ. ಇನ್ನೇನು ಆ ಗಿಡ ತೆಗಿಬೇಕು ತೆಗಿಬೇಕು ಅನ್ಕೊತೀನಿ, ಒಂದು ಎರಡು ಈಚೆ ಆಗ್ತಾನೆ ಇದ್ದಾವೆ. ಉಳ್ಕೊಂಡ್ರೆ ಬಿಡೋದು, ಇಲ್ಲಾಂದರೆ ತೆಗೆದಾಕೋದು. ಇದು.
ಮಳ್ಳೆ ಗಿಡ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಡೈಲಿ ಎರಡೆರಡು ಮೊಳ ಹೂವು ಸಿಗೋದು. ಎಲ್ಲ ನೋಡಿ ಎಲ್ಲ ಮುರಿದಾಕಿ ಎಲ್ಲ ಹಾಳು ಮಾಡಿಬಿಟ್ಟವೆ. ಇದು ಪಾಲಕ್ಕು, ಪಾಲಕ್ ಸೊಪ್ಪಲ್ಲಿ ನೋಡಿ ನಾನು ಎಷ್ಟು ಸತಿ ಹಾರ್ವೆಸ್ಟ್ ಮಾಡಿದ್ದೀನೋ ಇದು ಲೆಕ್ಕನೇ ಇಲ್ಲ. ನಾನು ಹಾರ್ವೆಸ್ಟ್ ಮಾಡ್ದಂಗೆ ಮಾಡ್ದಂಗೆಲ್ಲ ಚೆನ್ನಾಗಿ ಬರುತ್ತೆ ಇದು. ನೋಡಿ ಎಲೆನೇ ನೋಡಿ ಎಷ್ಟಿಷ್ಟು ಅಗಲ ಇದೆ, ಮಾರ್ಕೆಟಲ್ಲೂ ಇಷ್ಟು ಅಗಲ ಸಿಗೋದಿಲ್ಲ, ಅಷ್ಟು ಚೆನ್ನಾಗೈತೆ. ನಾನು ಮೊನ್ನೆ ತಾನೇ ಹಾರ್ವೆಸ್ಟ್ ಮಾಡಿ ಪಲಾವ್ ಮಾಡಿದ್ದೆ, ಪಾಲಕ್ ಪಲಾವು. ನೋಡಿ ಆಲೆ ಎಷ್ಟು ಚೆನ್ನಾಗೇ ಬಂದೈತದು. ಇನ್ನು ಈ ಕಡೆ ಬಂತಂದರೆ ಎಲೆ ಬಳ್ಳಿ ಇಲ್ಲೊಂದು ಇಟ್ಟಿದ್ದೀನಿ, ಅದರೊಳಗೂ ಟೊಮೊಟೊ ಗಿಡ ಇಟ್ಟಿದ್ದೆ, ಟೊಮೊಟೊ ಗಿಡನೂ ಚೆನ್ನಾಗಿ ಬಂದೈತೆ. ಇನ್ನು ಈ ಕಡೆ ನೋಡಿ ಜಾನಿ ಅಂತೂ ಹೆಂಗೆ ಓಡಾಡ್ತಾನೆ ಅಂದರೆ, ಅವನು ಏನೋ ಮಾಡ್ತಾರೆ ಇವರು ಫೋನ್ ಇಟ್ಕೊಂಡು ಅಂತವು. ನಾನು ಮನೇಲಿ ವೀಡಿಯೋ ಮಾಡಬೇಕಾದ್ರೂ ಹಿಂಗೆ ಮಾಡ್ತಾನೆ ಅವನು. ನೋಡಿ ಅಲ್ಲೊಂದು ನಾನು ಸೇವಂತಿಗೆ ಗಿಡ ಇಟ್ಟಿದ್ದೀನಿ, ಕ ಚೀಲದಲ್ಲಿ ಚೀಲ ಹೊಲ್ದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಈ ಸೈಡೆಲ್ಲ ಟೊಮೊಟೊ ಸಸಿನೇ ಇಟ್ಟಿದ್ದೀನಿ, ಟೊಮೊಟೊ ಗಿಡಗಳು. ಮತ್ತು ಅಲ್ಲಿ ಒಂದು ಸ್ವಲ್ಪ ಸೊಪ್ಪೆಲ್ಲ ಇಟ್ಟಿದ್ದೀನಿ. ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟು ತುಂಬಿಟ್ಟಿದ್ನಲ್ಲ, ಅದರೊಳಗೆ ಸೊಪ್ಪು ಹಾಕಿದ್ದೀನಿ, ಹಂಗಾಗಿ ಅದು ಚೆನ್ನಾಗಿ ಬಂದೈತೆ. ಇದು ಅಷ್ಟೇ ಗಾರ್ಡನ್ ವೇಸ್ಟ್ ತುಂಬಿಟ್ಟಿದ್ದೀನಿ ಆ ಬಕೆಟಲ್ಲಿ. ಅದನ್ನು ನೆಕ್ಸ್ಟ್ ಅಲ್ಲೊಂದು ಪನ್ನೀರ್ ರೋಸು ರೋಸ್ ಗಿಡ ಐತಲ್ಲ, ಅದನ್ನು ರೀಪಾಟ್ ಮಾಡಬೇಕು ಅಂದ್ಬಿಟ್ಟು ಅದರಲ್ಲಿ ತುಂಬಿಟ್ಟಿದ್ದೀನಿ. ರೀಪಾಟ್ ಮಾಡೋ ಅಷ್ಟೊತ್ತಿಗೆ ಅದು ಕೊಳೆಯುತ್ತೆ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ ನಾನು. ಇನ್ನು ಇದು ಸೇವಂತಿಗೆ, ಇದು ಎಲ್ಲ ಒಣಗೋಗಕ್ಕೆ ಬಂದೈತೆ, ಇದನ್ನು ತೆಗಿಬೇಕು ಗಿಡನ. ಹೂವೆಲ್ಲ ಮುಗಿತಾ ಬಂತು ಅಂದರೆ ಹೂವು ಎಲ್ಲ ಒಣಗೋದ ಒಣಗ್ದಂಗೆ ಆಗವೆ, ಅದಕ್ಕೆ ಇನ್ನೇನು ತೆಗೆ ಅಂದ್ಬಿಟ್ಟು ಎಲ್ಲನೂ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ ಕಡೆ ಮೊನ್ನೆ ಪಾಟು ಹೊಸ ಪಾಟಲ್ಲಿ ಸೇವಂತಿಗೆ ಸಸಿ ಹಾಕಿದ್ದೆ ಅಂತ ವೀಡಿಯೋ ಮಾಡಿದ್ನಲ್ಲ, ಅದು ಇದು. ಈ ಕಡೆ ಎಲ್ಲ ನೋಡಿ ಆ ಸೇವಂತಿಗೆ ಸಸಿನೊಳಗೂ ನಾನು ಸೊಪ್ಪು ಹಾಕಿದ್ದೀನಿ, ಅದು ಹಾರ್ವೆಸ್ಟಿಗೆ ಬಂದೈತೆ, ಹಾರ್ವೆಸ್ಟ್ ಮಾಡ್ಕೋಬೇಕು. ಇನ್ನು ಅಲ್ಲಿ ಹಿಂದ್ಗಡೆ ಡ್ರಮ್ ಇಟ್ಕೊಂಡಿರ್ತೀನಿ ನಾನು, ಅಕ್ಕಿ ಬೇಳೆ ತೊಳೆದಿದ್ದು ನೀರು ಎಲ್ಲನೂ ಅದರಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಗಿಡಕ್ಕೆ ನೀರು ಹಾಕ್ಬೇಕಾದ್ರೂ ಅಷ್ಟೇ, ಅಲ್ಲಿ ಕೊಳೆಯಡಿನೇ ಇಟ್ಬಿಡ್ತೀನಿ, ಅಲ್ಲಿಂದ ತೆಗೆದು ನೀರು ಹಾಕೋಕ್ಕೆ ಸರಿಯಾಗುತ್ತೆ ಅಂತ. ಇದು ದಾಸವಾಳ ಮೊನ್ನೆ ರೀಪಾಟ್ ಮಾಡಿದ್ನಲ್ಲ ಆ ದಾಸವಾಳ. ಇದು ಒಂಥರ ಕನಕಾಂಬ್ರ. ಇದು ನಾವು ಮಾಮೂಲಿ ಕನಕಾಂಬ್ರನೇ ಬೇರೆ, ಇದೇ ಒಂಥರ ಕನಕಾಂಬ್ರ ಬೇರೆ. ಹಳ್ಳಿನಲ್ಲಿ ಇರ್ತೇವೆ ನೋಡಿ, ಬೇಲಿ ಸಂದಿಲೆಲ್ಲ ಹಾಕಿರ್ತಾರೆ ನೋಡಿ, ಆ ಥರ ಕನಕಾಂಬ್ರ ಇದು. ಇದನ್ನ ಕುನ್ಕಾಂಬ್ರ ಅಂತಲೂ ಅಂತಾರೆ. ಹಂಗಾಗಿ ಒಂದು ಗಿಡ ಐತೆ ನನ್ನ ಹತ್ರ ನೋಡಿ. ಇದೆಲ್ಲ ಮೂಲಂಗಿ ಸೊಪ್ಪು ಎಲ್ಲ ಒಂದೊಂದರಲ್ಲೇ ಹಾಕಿರ್ತೀನಿ. ನಾನು ಸೊಪ್ಪು ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಮೂಲಂಗಿ ಸಿಗುತ್ತೆ ನೋಡಿ. ಇದು ಚಕತ, ಅದು ಸ್ಟ್ರಾಬೆರಿ ಗಿಡದೊಳಗೆ ಒಂದೆಲ್ಲೋ ಬೀಜ ಇತ್ತೇನೋ, ಚಕತ ಉಟ್ಕೊಂಡು ನೋಡಿ ಆಲೇ ಬೀಜ ಆಗಕ್ಕೆ ಬಂದೈತೆ. ಮೊನ್ನೆ ಚಕತ ಸೊಪ್ಪಿಂದು ಬೀಜ ಅಂತ ತೋರಿಸಿದ್ದೆ ನೋಡಿ, ಅದೇ ಇದು ಚೆನ್ನಾಗಿ ಬಂದೈತೆ ನೋಡಿ. ಸ್ಟ್ರಾಬೆರಿನೂ ಅಷ್ಟೇ ಎಲ್ಲ ಚೆನ್ನಾಗಿ ಬಂದವೆ. ಮತ್ತು ಇದು ಕೊತ್ತಂಬರಿ ಫಸ್ಟ್ ಒಂದು ಸತಿ ಹಾಕಿದ್ದೆ, ಅದು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಮತ್ತೆ ಇವಾಗ ಬಂದೈತೆ. ಇದು ಅಂಜೂರ ಹಣ್ಣಿನ ಗಿಡ ಮೊನ್ನೆ ರೀಪಾಟ್ ಮಾಡಿದ್ನಲ್ಲ ಅದು ಚಿಗುರ್ತೈತೆ, ಅದು ಅದೇನು ಹೋಗಲ್ಲ, ಚೆನ್ನಾಗಿರ್ತ ಬತ್ತೈತೆ ಅದು. ಅದು ನಾವು ಅದರಲ್ಲೂ ಅಷ್ಟೇ ಒಂದು ಗಿಡದಿಂದ ಸುಮಾರು ಮಾಡ್ಕೋಬೋದು, ಕಟ್ ಮಾಡಿಬಿಟ್ಟು ನೆಟ್ಟರೆ ಅದು ಚೆನ್ನಾಗಿ ಬರುತ್ತೆ. ಇನ್ನು ಇದು ಲೈನಲ್ಲಿ ಫುಲ್ ಲೈನಿಗೆ ನಾನು ಸ್ಟ್ರಾಬೆರಿ ಹಾಕಿದ್ದೀನಿ. ಅಲ್ಲಿ ಹ್ಯಾಂಗ್ ಮಾಡೋಕ್ಕೆ ಜಾಗ ಇತ್ತಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಹ್ಯಾಂಗ್ ಮಾಡಿದ್ದೀನಿ. ಇದು ಅಲ್ಲಿ ನೀರು ತುಂಬಿಕ್ಕಿದ್ದೀನಿ ಬಕೆಟಲ್ಲಿ, ಮತ್ತು ಇದರಲ್ಲಿ ಬೂದಿ ತುಂಬಿಟ್ಟಿದ್ದೀನಿ. ಇಲ್ಲಿ ನಮ್ಮ ಮನೆ ಬಿಲ್ಡಿಂಗ್ ಕೆಳಗಡೆ ಒಂದು ಮನೆ ಇದೆ, ಅವರು ಕೊಡ್ತಾರೆ ಪಾಪ, ಕರೆದ್ಬಿಟ್ಟು ಕೊಡ್ತಾರೆ. ಹೇಳಿದ್ದೆ ನಾನು ಬೂದಿ ಬೇಕು ನಮಗೆ ಅಂತವು, ಕೊಡ್ತಾರೆ. ಅವ್ರದ್ದು ಅಂಡೆ ಒಲೆ ಐತೆ, ಹಂಗಾಗಿ ನೀರು ಕಾಯ್ಸೋಕೆ ಹಾಕೊಂಡಿರ್ತಾರಲ್ಲ ಸೌದೆ ಎಲ್ಲನೂ, ಅವಾಗ ಸಿಗುತ್ತೆ, ಕೊಡ್ತಾರೆ. ಇದು ಮೊನ್ನೆ ನಾನು ನರ್ಸರಿಗೆ ಹೋಗಿದ್ದಾಗ ತಂದಿದ್ದು ನೋಡಿ, ಪತ್ರೆ ಗಿಡ ನಾನು ಎರಡು ತಂದ್ಕೊಂಡಿದ್ದೀನಿ. ಮತ್ತು ಇದು ಒಂದು ನಾಲ್ಕದಳೆ ಸೊಪ್ಪಿಂದು ಅದೊಂದು ಎರಡು ಮೂರು ತಂದಿಟ್ಟಿದ್ದೀನಿ. ಇಲ್ಲೇ ನಾನು ಕುತ್ಕೊಂಡು ರಿಪಾಟ್ ಮಾಡೋದು ಎಲ್ಲ ಇಲ್ಲೇ ಮಾಡೋದು ನಾನು. ಇಲ್ಲಿ ನೋಡಿ ಮಣ್ಣಿಲ್ಲ ಅಂದ್ಬಿಟ್ಟು ಎಲ್ಲ ಟಬ್ಬೆಲ್ಲ ಖಾಲಿ ಇದ್ದಾವೆ. ಮತ್ತು ಇದು ಈ ಡ್ರಮ್ಮಲ್ಲೇ ನಾನು ಕಿ ಗಾರ್ಡನ್ ವೇಸ್ಟೆಲ್ಲನೂ, kitchen waste, garden waste store ಮಾಡಿ ಇಟ್ಟಿರ್ತೀನಿ. ಅದು ಫುಲ್ ಆದಮೇಲೆ ಇನ್ನು ಬೇರೆದಕ್ಕೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿ ಇಟ್ಟಿರ್ತೀನಿ, ಅದು ಕೊಳ್ತಿ ಗೊಬ್ಬರ ಆಗುತ್ತೆ. ಈ ಥರ ಮಾಡ್ಕೊತೀನಿ ನೋಡಿ. ಮೊನ್ನೆ ಮಣ್ಣು ತಂದ್ವಲ್ಲ, ಅಲ್ಲಿ ಇಟ್ಟಿದ್ದೀನಿ ನೋಡಿ. ಮುನ್ನ ಐದು ಮೂಟೆ ಏನೋ ಮಣ್ಣು ತಗೊಬಂದೆ. ಕೆಳಗಿಂದ ಹೊತ್ಕೊಂಡು ಬರೋ ಹೊತ್ತಿಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು ನನಗಂತೂ. ಅಲ್ಲೈತೆ ನೋಡಿ ಮಣ್ಣು. ಇನ್ನು ಈ ಕಡೆ ಬಂತು ಅಂದರೆ ಅಲ್ಲಿ ವೇಸ್ಟ್ ಡಬ್ಬಗಳು ಇವೆಲ್ಲ ತುಂಬಿ ಇಟ್ಟಿರ್ತೀವಿ. ಗುಜ್ರಿಗೆ ಹಾಕೋಂಥ ಡಬ್ಬಗಳು ಎಲ್ಲ ತುಂಬಿಟ್ಟಿದ್ದೀನಿ. ಮತ್ತು ಹಳೆ ಪಾತ್ರೆಗಳೂ ಅಷ್ಟೇ ಅಲ್ಲಿ ತುಂಬಿಟ್ಟಿದ್ದೀನಿ. ಯಾವಾಗಾದರೂ ಹೋಗಿ ಹಾಕ್ಬಿಟ್ಟು ಹೊಸ ಪಾತ್ರೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತುಂಬಿಟ್ಟಿದ್ದೀನಿ. ಈ ಚಾಕುನಲ್ಲೇ ನಾನು ಅಲ್ಲಿ ಮಣ್ಣನ್ನ ಮಣ್ಣು ಮೀಟಿ ಮೀಟಿ ತಗೊಂಡು ಚೀಲಕ್ಕೆ ತುಂಬ್ಕೊಂಡು ತಗೊಬಂದ್ವಿ. ಇನ್ನು ಇಲ್ಲಿ ನಾನು ಒಂದು ಮೀನು ಅಥವಾ ಟೊಮೊ ಇದು ಟೊಮೊಟೊನೋ ಏನೋ ಹಾಕ್ತಾರೆ ನೋಡಿ ಟ್ರೇ, ಆ ಥರ ಟ್ರೇನಲ್ಲಿ ಇದು ನಾನು ಕುತ್ಕೊಳಕ್ಕೆ ಮಣೆ. ಮಣೆ ಇಲ್ಲ ಅಂದರೆ ನನಗೆ ಕುತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಹಂಗಾಗಿ ಅದು ಮಣೆ ಇಟ್ಕೊಂಡಿದ್ದೀನಿ. ಇದು ನೋಡಿ ಮೀನು ಟೊಮೊಟೊನೋ ಏನೋ ಹಾಕ್ತಾರೆ ನೋಡಿ ಟ್ರೇ, ಆ ಥರದ್ದು ಟ್ರೇನಲ್ಲಿ ನಾವು ಬೆಂಗಳೂರಲ್ಲಿದ್ದಾಗ ಇದನ್ನು ಪಕ್ಕದ ಮನೆಯವ್ರು ಕೊಟ್ಟಿದ್ರು. ಅಲ್ಲಿ ಬ್ಯಾಚುಲರ್ ಹುಡುಗರಿದ್ದರು, ಅವರು ಮನೆಯೆಲ್ಲ ಕ್ಲೀನ್ ಮಾಡಿದಾಗ ಇದು ಸ್ವಲ್ಪ ಇಲಿ ಎಲ್ಲ ಕಡ್ದಾಕ್ಬಿಟ್ಟಿತ್ತು. ಹಂಗಾಗಿ ತಗೊಳ್ಳಿ ಆಂಟಿ, ಇದು ನಿಮಗೆ ಬೇಕಾದರೆ ಅಂತ ಅಂದಿದ್ರು. ಹಂಗಾಗಿ ನಾನು ಅದನ್ನು ತಗೊಂಡು ಹಂಗೆ ಇಟ್ಕೊಂಡಿದ್ದೆ ನೋಡಿ, ಇವಾಗ ಯೂಸ್ ಆಗ್ತೈತೆ ನನಗೆ. ಇದರೊಳಗಡೆ ನಾನು ಟೂಲ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಜಾನಿಗೆ ಸ್ನಾನ ಮಾಡಿಸಿ ನಾನು ಮೇಲೆ ಕರ್ಕೊಬರ್ತೀನಲ್ಲ, ಆವಾಗ ಅವನಿಗೆ ಬಾ ಇದು ಕೂದಲು ಬಾಚಕ್ಕೆ ಅಂತಲೇ ಬಾಚಣಿಗೆ ಇಟ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ತರಕಾರಿ ಬೀಜಗಳು, ರೋಸ್ ಮಿಕ್ಸು, ಪ್ರತಿಯೊಂದು ಗಾರ್ಡನಿಗೆ ಬೇಕಾಗಿರೋದನ್ನು ಇದು ಇಟ್ಟಿರ್ತೀನಿ. ಮನೇಲೂ ಸ್ವಲ್ಪ ತರಕಾರಿ ಬೀಜ ಇಟ್ಟಿರ್ತೀನಿ. ಮತ್ತು ಕೆಳಗಡೆಯಿಂದ ಬಂದು ಮತ್ತೆ ಯಾರು ಮೇಲ್ಕ್ ಹೋಗೋರು ಅಂದ್ಬಿಟ್ಟು ಮೇಲೇ ಸ್ವಲ್ಪ ಇಟ್ಟಿರ್ತೀನಿ. ಅಲ್ಲಿ ಬೇಕು ಅಂದಾಗ ಅಲ್ಲಿಂದ ತೆಗೆದು ಹಾಕೋಕ್ಕೆ ಅಂತ ಇಟ್ಟಿರ್ತೀನಿ.
ನನ್ನ garden ನಿಮ್ಗೆ ಇಷ್ಟ ಆಯಿತಾ? ಜಾನಿ ನಾನು ಇಬ್ಬರು ಸೇರ್ಕೊಂಡೇ garden tour ಮಾಡಿದ್ದೀವಿ. ನೀವು ನೋಡಿದ್ದೀರ ಅಲ್ವಾ ಜಾನಿ ಅಲ್ಲಿ ಹೆಂಗೆ ಹೆಂಗೆ ಬರ್ತಿದ್ದ, ಓಡಾಡ್ತಿದ್ದ ಅಂತ. ಅವನು garden ಟೂರಲ್ಲಿ ಅವನು ಜಾಯಿನ್ ಆಗಿದ್ದಾನೆ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲಿ ಗಣೇಶನ ಇಟ್ಟಿದ್ರು, ಹಂಗಾಗಿ ಗಣೇಶನ್ನ ಬಿಡೋಕ್ಕೆ ಅಂತ ತಗೊಂಡೋಗ್ತಾ ಇದ್ರು. ಅವಾಗ ಪಟಾಕಿ ಹೊಡಿತಾ ಇದ್ರು. ಜಾನಿ ನೋಡಿ ಪಟಾಕಿ ಸೌಂಡಿಗೆ ಹೆದ್ರುಕೊಂಡು ಹೆಂಗೆ ಓಡಾಡ್ತಿದ್ದಾನೆ ಅಂತ. ಅವನು ಒಂದು ಕಡೆ ಇರ್ತಾನೆ ಇಲ್ಲ. ಅಲ್ಲಿ ಬರೋದು, ನಮ್ಮ ಹತ್ರ ಔಸ್ಕೊಳೋದು, ಸೋಲಾರ್ ಅಡಿಗೆ ಹೋಗೋದು, ಔಸ್ಕೊಳೋದು. ಪಾಪ ಅವ್ನ ಕಷ್ಟ ನೋಡೋಕ್ಕಾಗ್ತಾ ಇಲ್ಲ. ಜಾನಿ ಮತ್ತು ನಮ್ಮ garden ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.